ನಾವೇ ಸ್ವಾಗತ ವಿಚಾರ ಕಳೆದ ಒಂದೂವರೆ ದಶಕದಿಂದ ಪರಿಶಿಷ್ಟ ಜಾತಿಯಲ್ಲಿನ ನೂರ ಒಂದು ಸಮುದಾಯಗಳು ನಾನಾ ಕಾರಣಗಳಿಗೆ ಹೋರಾಟಗಳನ್ನು ನಡೆಸ್ಕೊಂಡು ಬರ್ತಾ ಇದ್ವು ಈ ಹಿನ್ನೆಲೆಯಲ್ಲಿ ಕಳೆದ ಸರ್ಕಾರ ಸದಾಶಿವ ನಾಗಮೋಹ ಅವರ ಸದಾಶಿವ ಆಯೋಗದ ವರದಿಯನ್ನು ರದ್ದುಗೊಳಿಸಿ ಒಳ ಮೀಸಲಾತಿ ಎನ್ನುವಂಥದ್ದನ್ನು ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಜಾರಿಗೆ ಸರ್ಕಾರ ತಂದಿರುವಂತಹದ್ದು ಅರ್ಥಾತ್ ಅದನ್ನ ಅನುಮೋದಿಸಿರುವಂತಹದ್ದು ಇದರ ನಂತರ ಒಂದು ಸುಮಾರು ಒಂದು ವರ್ಷದ ಒಳಗಡೆ ಸುಪ್ರೀಂ ಕೋರ್ಟಿನಲ್ಲಿ ಈ ವಿಚಾರ ಚರ್ಚಿಸುವಂತಹ ಚರ್ಚೆಗೆ ಬಂದಂತಹ ಚರ್ಚೆಗೆ ಒಳಪಟ್ಟಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಏಳು ನ್ಯಾಯಾಧೀಶರ ಬೆಂಚಲ್ಲಿ ಒಳಮೀಸಲಾತಿಯವಾಗಿ ಪರವಾಗಿ ಜಡ್ಜ್ಮೆಂಟ್ ಬಂದಿರುವಂತಹ ಇದರ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಪ್ರಸ್ತುತ ಸರ್ಕಾರ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾ ಏಕಸದಸ್ಯ ಆಯೋಗವನ್ನ ರಚನೆ ಮಾಡಿ ರಾಜ್ಯಾದ್ಯಂತ ಎರಡು ತಿಂಗಳ ಕಾಲ ಸಮೀಕ್ಷೆಯನ್ನ ಮಾಡಿದೆ ಪ್ರಯತ್ನ ಪಟ್ಟಿದೆ ಎನ್ನುವಂಥ ವಿಚಾರ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಈ ಹಿನ್ನೆಲೆಯಲ್ಲಿ ಸರ್ಕಾರ ನಿನ್ನೆ ಶ್ರೀಯುತ ಸನ್ಮಾನ್ಯ ಗೌರವಿತ ನಿವೃತ್ತ ನ್ಯಾಯಮೂರ್ತಿಗಳಾಗಿರುವಂಥ ನಾಗಮೋಹನ್ ಸಾಹಯೋಗದ ವರದಿಯನ್ನ ಪಡೆದುಕೊಂಡಿದೆ ನಾಳೆ ಅದನ್ನು ಸಚಿವ ಸಂಪುಟಕ್ಕೆ ವರದಿಯನ್ನು ಮಂಡನೆಯನ್ನು ಕೂಡ ಮಾಡಲಿದೆ ಇಲ್ಲಿ ಅಧಿಕೃತವಾಗಿರುವಂತಹ ವರದಿ ಅಂತ ನಾನು ಹೇಳಲಿಕ್ಕೆ ಬಯಸೋದಿಲ್ಲ ತಮ್ಮ ಮಾಧ್ಯಮದ ಮೂಲಕ ಏನು ಮಾಹಿತಿ ಸಿಕ್ಕಿದೆ ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಮೂಲಕ ಏನು ಮಾಹಿತಿ ಸಿಕ್ಕಿದೆ ಈ ಮಾಹಿತಿಯ ಮೇಲುಗಡೆ ಕೆಲವೊಂದಿಷ್ಟು ಅಸಮಾಧಾನಗಳು ಬಹಳಷ್ಟು ಸಮುದಾಯಗಳಿಗೆ ಇದ್ದಾವೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಹೀಗಾಗಿ ಕೆಲವೊಂದು ವಿಚಾರಗಳನ್ನು ಉಲ್ಲೇಖ ಮಾಡೋದಾದರೆ ಮೊದಲನೇದಾಗಿ ಹಿಂದಿನ ಸರ್ಕಾರ ಬೋವಿ ಬಂಜಾರ ಕೊರಮ ಕೊರಚು ಸಮುದಾಯಗಳಿಗೆ ಶೇಕಡಾ ನಾಲ್ಕು ಬಿಂದು ಐದರಷ್ಟು ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ಉಪಜಾತಿಗೆ ಅರ್ಥಾತ್ ಈ ಸಮುದಾಯಗಳಿಗೆ ಮೀಸಲಾತಿಯನ್ನ ಸೇರಿಸಿತ್ತು ಈ ಹಿಂದೆ ಅದಕ್ಕಿಂತ ಪೂರ್ವದಲ್ಲಿ ನಾಗಮೋಹನ್ ದಾಸ್ ಪೂರ್ವದಲ್ಲಿ ಸದಾಶಿವ ಆಯೋಗದವರ ವರದಿಯಲ್ಲಿ ಶೇಕಡ ಮೂರರಷ್ಟು